ರಾಜ್ಯ ಬಿಜೆಪಿಯ ನೂತನ ಸಾರಥಿಯಾಗಿ ಬಿವೈ ವಿಜಯೇಂದ್ರ ಅವರ ನೇಮಕವಾದ ನಂತರ ರಾಜ್ಯದ ಅನೇಕ ಹಿರಿಯ ಬಿಜೆಪಿ ನಾಯಕರು ವಿಜಯೇಂದ್ರ ಅವರ ವಿರುದ್ಧ ತೀವ್ರ ಅಸಮಾಧಾನವನ್ನು ಹೊರಹಾಕ್ತಾನೆ ಬಂದಿದ್ದರು. ಅದರಲ್ಲೂ ಅತಿ ಮುಖ್ಯವಾಗಿ ಬೆಂಗಳೂರಿನ ವೀರಶೈವ ನಾಯಕ ಹಾಗೂ ರಾಜ್ಯ ಸರ್ಕಾರದ ಮಾಜಿ ಸಚಿವರಾಗಿರ್ತಕ್ಕಂಥ vsomanna ಅವರು, ಅದೇ ರೀತಿ ಮತ್ತೊಬ್ಬರು ಉತ್ತರ ಕರ್ನಾಟಕದ ಹಿಂದೂ ಹುಲಿ ಎಂದೇ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಿವೈ ವಿಜಯೇಂದ್ರ ಹಾಗೂ ಬಿ ಎಸ್ ಯಡಿಯೂರಪ್ಪನವರ ವಿರುದ್ಧ ಬಹಿರಂಗವಾಗಿಯೇ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸುತ್ತಾ ತೀವ್ರ ವಾಗ್ದಾಳಿಯನ್ನು ನಡೆಸ್ತಾ ಬಂದಿರತಕ್ಕಂಥದ್ದನ್ನು ನಾವೆಲ್ಲ ಮಾಧ್ಯಮಗಳಲ್ಲಿ ಗಮನಿಸಿದ್ದೇವೆ. ಅದರಲ್ಲೂ ಕೂಡ vsomanna ಅವರು ರಾಜ್ಯಾಧ್ಯಕ್ಷನ ಹುದ್ದೆಯ ಮೇಲೆ ಕಣ್ಣಿಟ್ಟಿದ್ದಂಥವ್ರು. ಅವರ ಒಂದು ಭಿನ್ನಮತ ತಾರಕಕ್ಕೆ ಹೋಗಿ vsomanna ಅವರು ಬಿ ಜೆ ಪಿಯನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗೋದ್ರ ಮೂಲಕ ಈ ಬಾರಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ನ ಅಭ್ಯರ್ಥಿ ಆಗ್ತಾರೆ ಅಂತಕ್ಕಂಥ ಮಾತುಗಳು ರಾಜ್ಯದ ರಾಜಕೀಯ ವಲಯದಲ್ಲಿ ಸುದ್ದಿಯಲ್ಲಿದ್ದದ್ದು ನಮಗೆಲ್ಲ ಗೊತ್ತಿರುವ ವಿಷಯನೇ. ಸೋಮಣ್ಣವರ ರೀತಿಯಲ್ಲೇ ಬಿ ಜೆ ಪಿಯ ರಾಜ್ಯ ರಾಜ್ಯಾಧ್ಯಕ್ಷ ಅಥವಾ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕನ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ತಮ್ಮನ್ನು ಈ ಎರಡೂ ಹುದ್ದೆಗೆ ರಾಷ್ಟ್ರೀಯ ಪ್ರಮುಖರು ಪರಿಗಣಿಸದೇ ಇರೋದ್ರಿಂದ ತೀವ್ರ ಹತಾಶೆಗೆ ಒಳಗಾಗಿ ಬಿವೈ ವಿಜಯೇಂದ್ರ ಅವರ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸ್ತಾನೆ ಬಂದಿದ್ದರು. ತೀರಾ ವೈಯಕ್ತಿಕ ಮಟ್ಟಕ್ಕಿಳಿದು ಬಿವೈ ವಿಜಯೇಂದ್ರ ಹಾಗೂ ಯಡಿಯೂರಪ್ಪನವರ ವಿರುದ್ಧ ಪದೇ ಪದೇ ತನ್ನ ವಾಗ್ದಾಳಿಯನ್ನು ನಡೆಸ್ತಿದ್ದಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕೊನೆಗೆ ಎರಡು ಸಾವಿರದ ಹತ್ತೊಂಬತ್ತರ ವೇಳೆಗೆ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಂತಹ ಬಿ ಎಸ್ ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರದಲ್ಲಿ ಆಗಿನ ಕರೋನಾ ಸಮಯದಲ್ಲಿ ಸುಮಾರು ನಲವತ್ತು ಕೋಟಿ ರೂಪಾಯಿಗಳ ಒಂದು ಬಹುದೊಡ್ಡ ಹಗರಣ ರಾಜ್ಯದಲ್ಲಿ ನಡೆದಿತ್ತು. ಆ ಒಂದು ಹಗರಣದ ಕುರಿತು ಈಗಿರ್ತಕ್ಕಂಥ ರಾಜ್ಯ ಸರ್ಕಾರ ಸೂಕ್ತ ತನಿಖೆಯನ್ನು ಮಾಡೋದ್ರ ಮೂಲಕ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ಕೊಡಬೇಕು ಅನ್ನೋ ಒಂದು ಮಾತನ್ನು ಹೇಳೋದ್ರ ಮೂಲಕ ರಾಜ್ಯ ಬಿ ಜೆ ಪಿಯನ್ನು ತೀವ್ರ ಮುಜುಗರಕ್ಕೆ ಒಳಪಡಿಸಿದ್ರು ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಬೆಳವಣಿಗೆಯ ನಂತರ ರಾಜ್ಯದ ಪದಾಧಿಕಾರಿಗಳ ಒಂದು ನೇಮಕದಲ್ಲೂ ಕೂಡ ಯಡಿಯೂರಪ್ಪ ಹಾಗೂ ಅವರ ಪುತ್ರ ಬಿವೈ ವಿಜಯೇಂದ್ರ ಅವರ ಕೈ ಮೇಲಾಗಿದೆ. ಇದು ಕೆ ಜೆ ಪಿಯ ಬಿ ಟೀಮ್ ಅನ್ನೋ ಒಂದು ಆರೋಪವನ್ನು ನೇರವಾಗಿ ಬಿವೈ ವಿಜಯೇಂದ್ರ ಅವರ ಮೇಲೆ, ಅದೇ ರೀತಿ ಯಡಿಯೂರಪ್ಪನವರ ಮೇಲೆ ಯತ್ನಾಳ್ ಅವರು ಮಾಡಿ ಪಕ್ಷಕ್ಕೆ ದೊಡ್ಡ ಮುಜುಗರವನ್ನು ತಂದಿದ್ದರು.
ಉತ್ತರ ಕರ್ನಾಟಕವನ್ನು ಭಾರತೀಯ ಜನತಾ ಪಕ್ಷ ಕಡೆಗಣಿಸ್ತಾ ಇದೆ, ಉತ್ತರ ಕರ್ನಾಟಕ ಬಿ ಜೆ ಪಿ ಒಂದು ಭದ್ರಕೋಟೆ, ನಮ್ಮನ್ನು ಕೇವಲ ಮತಗಳಿಗಾಗಿ ಉತ್ತರ ಕರ್ನಾಟಕವನ್ನು ಬಿ ಜೆ ಪಿ ಬಳಸ್ಕೊಳ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ಮತ್ತೊಮ್ಮೆ ತೀವ್ರ ಮುಜುಗರವನ್ನು ಭಾರತೀಯ ಜನತಾ ಪಕ್ಷಕ್ಕೆ yatnal ಅವರು ತಂದಿದ್ದರು ಅಂತಲೇ ಹೇಳ್ಬೋದು. ಅದಾದ ನಂತರ ರಾಜ್ಯ ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕನನ್ನಾಗಿ ಉತ್ತರ ಕರ್ನಾಟಕ ಭಾಗದ ಪ್ರಮುಖ ನಾಯಕ aravindbellad ಅವರನ್ನು ನೇಮಕ ಮಾಡೋದ್ರ ಮೂಲಕ ಒಂದು ರೀತಿಯ ಉತ್ತರ ಕರ್ನಾಟಕಕ್ಕೆ ನ್ಯಾಯವನ್ನು ಒದಗಿಸ್ತಕ್ಕಂಥ ಕಾರ್ಯವನ್ನು ಬಿ ಜೆ ಪಿ ಮಾಡ್ತು ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಬೆಳವಣಿಗೆ ನಂತರ ದೆಹಲಿಯ ಕೇಂದ್ರದ ಬಿ ಜೆ ಪಿ ವರಿಷ್ಠರನ್ನು ಭೇಟಿ ಮಾಡಿ ವಾಪಸ್ ಬಂದಂತಹ vsomanna ಅವರು ಅತ್ಯಂತ ಸಂತೋಷದಾಯಕವಾಗಿ ತಾನು ಇನ್ನು ಮುಂದೆ ಯಾವುದೇ ರೀತಿಯ ಅಸಮಾಧಾನವನ್ನು ವ್ಯಕ್ತಪಡಿಸೋದಿಲ್ಲ, ಬದಲಾಗಿ ಪಕ್ಷದ ಸಂಘಟನೆಯಲ್ಲಿ ನಾನು ತೊಡಕೊಳ್ತೀನಿ ಅಂತ ಮಾತನ್ನು ಹೇಳೋದ್ರ ಮೂಲಕ ಸೋಮಣ್ಣ ಅವರು ಏನು ಪಕ್ಷವನ್ನು ತೊರೆದು ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ ಅಂತಕ್ಕಂಥ ಮಾತುಗಳು ರಾಜ್ಯದ ರಾಜಕೀಯ ವಲಯದಲ್ಲಿ ಚಾಲನೆಯಲ್ಲಿತ್ತು. ಆ ಎಲ್ಲ ಮಾತುಗಳಿಗೆ ಪೂರ್ಣ ವಿರಾಮವನ್ನು ಹಾಕಿದರು ಅಂತಲೇ ಹೇಳ್ಬೋದು. vsomanna ಅವರು ಭಿನ್ನಮತದಿಂದ ತಣ್ಣಗಾದರೂ ಕೂಡ ಉತ್ತರ ಕರ್ನಾಟಕ ಭಾಗದ ಹಿಂದೂ ಹುಲಿ ಎಂದೇ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಿ ಜೆ ಪಿ ನಾಯಕರ ವಿರುದ್ಧ ತಮ್ಮ ವಾಗ್ದಾಳಿಯನ್ನು ಮುಂದುವರಿಸ್ತಾನೆ ಬಂದಿದ್ದರು. ತದನಂತರ ದೆಹಲಿಯ ಬಿ ಜೆ ಪಿಯ ಹೈಕಮಾಂಡ್ ಮುಖಂಡರನ್ನು ಭೇಟಿಗೆ ತೆರಳಿದ್ದಂತಹ ಬಸವನಗೌಡ ಪಾಟೀಲ್ ಅವರಿಗೆ ಮೊದಲ ಬಾರಿ ಹೋದಾಗ ಯಾವುದೇ ಒಂದು ಬಿ ಜೆ ಪಿ ನಾಯಕರು yatnal ಅವರನ್ನು ಭೇಟಿ ಮಾಡದೆ ತೀವ್ರ ನಿರಾಸೆಗೊಳಿಸಿ ವಾಪಸ್ ಕಳಿಸಿದ್ರು ಅಂತಲೇ ಹೇಳ್ಬೋದು. ಮತ್ತೆ ಇನ್ನೊಮ್ಮೆ ಎರಡನೇ ಬಾರಿಗೆ ದೆಹಲಿಗೆ ಪ್ರವಾಸವನ್ನು ಕೈಗೊಂಡಂತಹ yatnal ಅವರಿಗೆ ರಾಷ್ಟ್ರದ ಬಿ ಜೆ ಪಿಯ ವರಿಷ್ಠ amithsha ಹಾಗೂ jpnadda ಅವರು ಸಮಯವನ್ನು ಕೊಡೋದ್ರ ಮೂಲಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಮಾತುಕತೆ ಮಾಡೋದ್ರ ಮೂಲಕ ಅವರನ್ನು ಸಮಾಧಾನಗೊಳಿಸಿದ್ದಾರೆ ಅಂತಲೇ ಇತ್ತೀಚಿನ ದಿನಗಳಲ್ಲಿ ಬಿ ಜೆ ಪಿ ವಲಯದಿಂದ ಮಾತುಗಳು ಕೇಳಿಬರ್ತಾ ಇದ್ದಾವೆ. ಹಾಗಾದರೆ ಬನ್ನಿ ಸ್ನೇಹಿತರೆ, B J P high command ನಾಯಕರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಯಾವ ಒಂದು ಭರವಸೆಯನ್ನು ಕೊಟ್ಟಿರ್ಬೋದು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ ಆರಂಭದ ದಿನಗಳಲ್ಲಿ ಇದ್ದಂತಹ ಭಿನ್ನಮತ ಹೆಚ್ಚು ಕಡಿಮೆ ಸಂಪೂರ್ಣವಾಗಿ ರಾಜ್ಯ ಬಿ ಜೆ ಪಿಯಲ್ಲಿ ಇದೀಗ ಶಮನವಾಗಿದೆ ಅಂತಲೇ ಹೇಳ್ಬೋದು. ರಾಜ್ಯದ ಅನೇಕ ಭಿನ್ನ ನಾಯಕರ ಭಿನ್ನಮತದ ನಾಯಕರನ್ನು ಬಿವೈ ವಿಜಯೇಂದ್ರ ಅವರು ಭೇಟಿ ಮಾಡೋದ್ರ ಮೂಲಕ ಅವರನ್ನು ಮನವೊಲಿಸಿ ಯಾವುದೇ ರೀತಿ ಒಂದು ಭಿನ್ನಮತದ ಚಟುವಟಿಕೆಯಲ್ಲಿ ತೊಡಗದಂತೆ ಮನವೊಲಿಸೋದ್ರಲ್ಲಿ ಯಶಸ್ವಿಯಾಗಿದ್ದರು ಅಂತಲೇ ಹೇಳ್ಬೋದು. ಇದಕ್ಕೆ ಉದಾಹರಣೆ, ವಿಜಯೇಂದ್ರ ನೇಮಕದ ನಂತರ ತೀವ್ರ ಅಸಮಾಧಾನಗೊಂಡಿದ್ದಂತಹ ರಮೇಶ್ jarakiholi ಅವರ ನಿವಾಸಕ್ಕೆ ಉಪಹಾರಕ್ಕೆ ಹೋದಂತಹ ಬಿ ವಿಜಯೇಂದ್ರ ಅವರು ತದನಂತರ ಬಂದು ರಮೇಶ್ jarakiholi ಅವರು ವಿಜಯೇಂದ್ರ ನೇಮಕದ ವಿರುದ್ಧ ನನ್ನ ಯಾವುದೇ ರೀತಿಯ ಒಂದು ಅಸಮಾಧಾನ ಇಲ್ಲ ಅಂತಕ್ಕಂಥ ಮಾತನ್ನು ಮಾಧ್ಯಮಗಳ ಮುಂದೆ ಹೇಳಿದರು. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಕೇಂದ್ರದ ವರಿಷ್ಠರನ್ನು ಭೇಟಿ ಮಾಡಿದ್ದಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಒಂದು ಸಂಧಾನ ಸೂತ್ರಕ್ಕೆ ಬಿ ಜೆ ಪಿಯ ವರಿಷ್ಠರು ಬಂದಂತೆ ಕಂಡು ಬರ್ತಾ ಇದೆ. ಲೋಕಸಭಾ ಚುನಾವಣೆಯ ನಂತರ ಬರ್ತಕ್ಕಂಥ ರಾಜ್ಯಸಭೆಯ ಚುನಾವಣೆಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಸ್ಪರ್ಧೆ ಮಾಡಿಸೋದ್ರ ಮೂಲಕ ಆ ಒಂದು ರಾಜ್ಯಸಭೆ ಚುನಾವಣೆಗೆ ಅವರನ್ನು ಗೆಲ್ಲಿಸಿಕೊಂಡು ಆ ಮೂಲಕ ಕೇಂದ್ರ ಮಂತ್ರಿಯನ್ನು ಮಾಡ್ತಕ್ಕಂಥ ಭರವಸೆಯನ್ನು ಕೇಂದ್ರದ ಬಿ ಜೆ ಪಿ ವರಿಷ್ಠರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೀಗ ದೆಹಲಿಯ ಬಿ ಜೆ ಪಿ ವಲಯಗಳಿಂದ ಲಭ್ಯವಾಗಿದೆ. ಈ ಕೇಂದ್ರ ವರಿಷ್ಠರ ಒಂದು ಭರವಸೆಯಿಂದ ಸಂತುಷ್ಟರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ದೆಹಲಿಯಿಂದ ವಾಪಸ್ ಬಂದ ನಂತರ ಯಾವುದೇ ರೀತಿಯ ಒಂದು ವಾಗ್ದಾಳಿಯನ್ನು ನಡೆಸದೆ ಅತ್ಯಂತ ಸಮಾಧಾನವಾಗಿ ಇದ್ದಂತೆ ಕಂಡು ಬರ್ತಾ ಇದ್ದಾರೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಕೇಂದ್ರ ಮಂತ್ರಿಯ ಒಂದು ಆಫರನ್ನು ಕೊಡೋದ್ರ ಮೂಲಕ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನು ಹೊಡೆತಕ್ಕಂಥ ಕೆಲಸವನ್ನು ಬಿ ಜೆ ಪಿಯ ಹೈಕಮಾಂಡ್ ಮಾಡಿದೆ ಅಂತಲೇ ಇದೀಗ ರಾಜ್ಯದ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಒಂದು, ರಾಜ್ಯ ಮಟ್ಟದಲ್ಲಿ ನಡೆತಿದ್ದಂತಹ ಭಿನ್ನಮತವನ್ನು ಶಮನಗೊಳಿಸೋದು, ಆ ಮೂಲಕ uttarakarnataka ಭಾಗವನ್ನು ಬಿ ಜೆ ಪಿ ಕಡೆಗಣಿಸುತ್ತದೆ ಅಂತಕ್ಕಂಥ ಒಂದು ಮಾತನ್ನು ದೂರ ಸರಿಸೋದಕ್ಕೋಸ್ಕರವಾಗಿ ರಾಜ್ಯಸಭೆಯ ಸದಸ್ಯರನ್ನಾಗಿ ಯತ್ನಾಳ್ ಅವರನ್ನು ನೇಮಕ ಮಾಡೋದ್ರ ಮೂಲಕ ಅವರಿಗೆ ಕೇಂದ್ರದ ಮಂತ್ರಿ ಪದವಿಯನ್ನು ಕೊಡೋದ್ರ ಮೂಲಕ ಇದ್ದಂಥ ಕರ್ನಾಟಕದ ಮಟ್ಟಿಗೆ ಬಿ ಜೆ ಪಿಗೆ ಇದ್ದಂತಹ ಎರಡೂ ಸಮಸ್ಯೆಗಳನ್ನು ಒಂದೇ ಕಲ್ಲಲ್ಲಿ B J P high command ಒಡೆದ ಅಂತಕ್ಕಂಥ ಒಂದು ಮಾತುಗಳು ಇದೀಗ ರಾಜಕೀಯ ವಲಯದಲ್ಲಿ ಕೇಳಿಬರ್ತಾ ಇದ್ದಾವೆ. ಇದೀಗ ರಾಜ್ಯದ ಬಿ ಜೆ ಪಿ ವಲಯದಲ್ಲಿದ್ದಂತಹ ಬಹುತೇಕ ಭಿನ್ನಮತ ಬಗೆಹರಿದು ಇದೀಗ ರಾಜ್ಯ ಬಿ ಜೆ ಪಿ ಮುಂಬರುವ ಲೋಕಸಭಾ ಚುನಾವಣೆಗೆ ಭರ್ಜರಿ ತಯಾರಿಯಲ್ಲಿ ತೊಡಕೊಂಡಿದೆ. ಕಳೆದ ಬಾರಿ ಗೆದ್ದಂತಹ ಇಪ್ಪತ್ತೈದು ಕ್ಷೇತ್ರಗಳನ್ನು ಮತ್ತೆ ಪುನಃ ಗೆಲ್ಲಬೇಕು ಅಂತಕ್ಕಂಥ ಒಂದು ಗುರಿಯನ್ನು ಇಟ್ಕೊಂಡು ಈಗಾಗಲೇ ಪಕ್ಷ ಚುನಾವಣಾ ಸಿದ್ಧತೆಯಲ್ಲಿ ತೊಡಕೊಂಡಿದೆ. ಇದಿಷ್ಟಾಗಿತ್ತು ಸ್ನೇಹಿತರೆ ಇವತ್ತಿನ ನನ್ನ ವಿಡಿಯೋ. ಕಾದು ನೋಡೋಣ, ಬಿ ಜೆ ಪಿ ಮತ್ತೆ ಇಪ್ಪತ್ತೈದು ಸ್ಥಾನಗಳನ್ನು ಗೆಲ್ಲೋದ್ರ ಮೂಲಕ ಬಿ ಕರ್ನಾಟಕದಲ್ಲಿ ಮತ್ತೊಮ್ಮೆ ಭರ್ಜರಿ ಪ್ರದರ್ಶನವನ್ನು ಕೊಡುತ್ತಾ ಅಥವಾ ಭಿನ್ನಮತ ಹೀಗೆ ಮುಂದುವರಿಯುತ್ತಾ. ಇದಿಷ್ಟಾಗಿತ್ತು ಸ್ನೇಹಿತರೆ.